ಅವತ್ತು ನನ್ನ ಸ್ಟಮಕ್ ಅಪ್ಸೆಟ್ ಆಗ್ಬಿಟ್ಟಿದೆ. ಇವ್ರು ಏನೇನೋ ಕೇಳ್ತಾ ಇದ್ರು, ಅಯ್ಯೋ ಅಂದ್ಬಿಟ್ಟಿದ್ದೆ. ಅವ್ರಿಗೆ ಅದೇ ಇಂಪ್ರೆಸ್ ಆಗಿದ್ದಂತೆ. ಬಿಡಿ.
ಸೊ ಎಲ್ಲರೂ ಕೇಳುವಂಥ ಫಸ್ಟ್ ಪ್ರಶ್ನೆ ಏನು ಹೇಳಿ ಮದುವೆ ಆದಮೇಲೆ?
ಲೈಫ್ ಹೇಗಿದೆ ಅಲ್ಲ?
ಅಲ್ಲ, ಗುಡ್ ನ್ಯೂಸ್ ಯಾವಾಗ ಅಂತ.
ಅಪ್ಪಾ ರಾಮ.
ಅಲ್ಲ, ಸುಮಾರು ಜನ ನಿಮಗೂ ಕಮೆಂಟ್ ಮಾಡಿರ್ತಾರೆ, ಕೇಳಿರ್ತಾರೆ, ಸೆಟ್ಟಲ್ಲೂ ನಿಮ್ಮ ಕ್ಲೋಸ್ ಫ್ರೆಂಡ್ಸ್ ಕೇಳಿರ್ತಾರೆ.
ನೋಡಿ, ಒಂದು ಗುಡ್ ನ್ಯೂಸ್ ಇವಾಗಿದೆ.
ನಿಮಗೆ ಡಾಲ್ಸ್ ಅಂದರೆ ಇಷ್ಟನಾ? ನಾನು.
ರೆಕಾರ್ಡ್ ಆದಾಗ ಖಂಡಿತ ಈ ಒಂದು ಕಾನ್ಸೆಪ್ಟ್ಗೆ ಮಾಡಬೇಕು ಅಂತ ಆವಾಗ ತಲೆಯಲ್ಲಿ ಬಂದಿತ್ತಲ್ಲ. ಬಟ್ 100% ಆ ಒಂದು ಇನ್ಸಿಡೆಂಟ್ ನಡೆದಾಗ ನನಗೆ ಮದುವೆ ಫಿಕ್ಸ್ ಆಗಿತ್ತು. ಆವಾಗ ತುಂಬ ಕನೆಕ್ಟ್ ಆಗೋಯ್ತು. ಹನಿಮೂನ್ಗೆ ಅಂತ ಹೋದಾಗ ಈ ಥರ ಕಣ್ಮುಂದೆನೇ ತನ್ನ ಗಂಡನ ಕೊಲೆ ಆಗುತ್ತೆ ಅಂದರೆ ಅದು ಲೈಫ್ ಲಾಂಗ್ ಟ್ರಾಮ್ಯಾಟಿಕ್ ಎಕ್ಸ್ಪೀರಿಯನ್ಸ್ ಅದು.
ಪ್ರೀತಿ ನಿನ್ನಲ್ಲಿದೆ.
ಇವಾಗ ನೆನ್ಸ್ಕೊಂಡ್ರು ಒಂಥರ ಅನ್ಸುತ್ತೆ, ಅದು ಹೇಗಾಗಿರ್ಬೋದು ಆ ಹುಡುಗಿಗೆ ಅಂತ.
ನಮಸ್ತೆ, ನೀವು ನೋಡ್ತಾ ಇದ್ದೀರಾ Filmibeat Kannada, ನಾನು ಯಶ್ವಂತ್. ಇವತ್ತು ಬ್ಯೂಟಿಫುಲ್ ಆಗಿರೋ ಹುಡುಗಿನ ಮಾತಾಡ್ಸೋಣ ಅಂತ ಅನ್ಕೊಂಡಿದ್ದೀನಿ. ಅವರು ಇತ್ತೀಚಿನ ಇನ್ಸಿಡೆಂಟ್ ತಗೊಂಡು ಒಂದು ಬ್ಯೂಟಿಫುಲ್ ಆಗಿರೋ ಆಲ್ಬಮ್ ಸಾಂಗ್ನ ಕೂಡ ಮಾಡಿದ್ದಾರೆ. ಫ್ರೇಮಿಂಗ್ ತುಂಬ ಚೆನ್ನಾಗಿದೆ, ಸಾಂಗ್ ತುಂಬ ಚೆನ್ನಾಗಿದೆ, ತುಂಬ ಕನೆಕ್ಟ್ ಆಗುತ್ತೆ. ಆ್ಯಂಡ್ ಲಾಸ್ಟಲ್ಲಿ ಸೊ ಎಲ್ಲೋ ಒಂದು ರೀತಿಯಲ್ಲಿ ನೀವು ಕೂಡ ಸ್ವಲ್ಪ ಎಲ್ಲೋ ನಿಮ್ಮ ಕಣ್ಣಂಚಲ್ಲೂ ಕೂಡ ನೀರು ಬರುವಂಥ ಸಾಧ್ಯತೆ ಇದೆ. ಸೊ ಆ ಸಾಂಗ್ ಯಾವುದು ಅಂತ ನಿಮಗೆ ಹೇಳ್ತಾ ಹೋಗ್ತೀನಿ ಮುಂದೆ, ಆ್ಯಂಡ್ ಆ ಗೆಸ್ಟ್ ಯಾರು ಅನ್ನೋದು ಕೂಡ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಮಿಸ್ ಮಾಡದೆ ಎಪಿಸೋಡ್ನ ನೋಡ್ತಾ ಹೋಗಿ. ನಮಸ್ತೆ ಚಂದನ ಅವ್ರಿಗೆ,
ಹಾಯ್ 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 ಹಾಯ್, ಬನ್ನಿ ಬನ್ನಿ ಬನ್ನಿ.
ಹೇಗಿದ್ದೀರಾ?
ನಾನು ಸೂಪರ್, ನೀವು ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ. ನನಗೆ ಸರಸ್ವತಿನೇ ನೋಡೋಂಗಾಗೋಯ್ತು.
ಸೊ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ನೀವು ಸರಸ್ವತಿ ಅಂತ ಬೇರೆ ಹೇಳ್ತಾ ಇದ್ದೀರಾ. Thank you so much.
ಅಲ್ಲ, ನನಗೆ ಈ ವೀಣೆ ನೀವು ನುಡಿಸ್ತಾ ಇರೋದು ಅವೆಲ್ಲ ನೋಡ್ತಿದ್ರೆ ಒಂಥರ ವಾವ್ ಅಂತ ಅನ್ನಿಸ್ತು.
Thank you so much.
ಮತ್ತೆ ಹೇಗಿದ್ದೀರಾ?
ಆರಾಮ್, ನೀವು ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ. ಆ್ಯಕ್ಚುಲಿ ಒಂದು ನಿಮಿಷ, ಇಲ್ಲ ತಾನೆ? ಇಲ್ಲ ತಾನೆ?
ಏನು?
ಜಯಂತರು ಇಲ್ಲ ತಾನೆ?
ಇಲ್ಲಪ್ಪ, ನೀವು ನಮ್ಮನೆಗೆ ಬಂದಿದ್ದೀರಾ.
ಅಲ್ಲ, ನನಗೆ ಭಯ ಆಗೋಗುತ್ತೆ, ಯಾವ ಬೇಕು, ಯಾವ್ದಾರ ಗ್ಯಾಪ್ ಪೀಪಲ್ ಬಂದ್ಬಿಟ್ರ ಅಂತ. ಆಮೇಲೆ ನಾನು ಬೇರೆ ಸೀದಾ ಮನೆಗೆ ಹುಡ್ಕೊಂಡ್ ಬಂದ್ಬಿಟ್ಟಿದ್ದೀನಿ, ಅದಕ್ಕೋಸ್ಕರ ಸ್ವಲ್ಪ ಭಯ ಆಯ್ತು.
ಗುಡ್ ಒನ್.
ಇಲ್ಲ ಅಲ್ಲ,
ಇಲ್ಲ, ಇವಾಗ ನನ್ನ ನಿಜವಾದ ಗಂಡ ಇದ್ದಾರೆ, ಸೊ ನೀವೇನು ಭಯ ಪಡೋದು ಬೇಡ, ಆರಾಮಾಗಿ ಮಾತಾಡ್ಬೋದು.
ಆರಾಮಾಗಿ ಮಾತಾಡ್ಬೋದು ಹಂಗಾರೆ. ಸೊ ಇವಾಗ ನನ್ನ ಜೊತೆ ಚಂದನ ಅವರೇ ಇದ್ದಾರೆ. ಮತ್ತೊಮ್ಮೆ ನಿಮಗೆ welcome.
Thank you, thank you so much.
ಮತ್ತೆ ಇನ್ನೊಂದ್ಸರಿ ಕೇಳಬೇಕು ಅನ್ನಿಸ್ತಾರೆ, ಹೇಗಿದ್ದೀರಾ ಅಂತ.
ಸಖತ್ತಾಗಿದ್ದೀನಿ, ನೀವು ಹೇಗಿದ್ದೀರಾ?
ಯಾಕಂದ್ರೆ ಅಷ್ಟು ನೀಟಾಗಿ ರೆಡಿ ಆಗಿದ್ದೀರಾ, ಸಖತ್ತಾಗಿ ರೆಡಿ ಆಗ್ತಾ ಇದ್ದೀರಾ, ಎಷ್ಟು ಟ್ರೆಡಿಷ್ನಲ್ ಆಗಿ ಕಾಣಿಸ್ಕೊಳ್ತಾ ಇದ್ದೀರಾ.
ಹಾಂ,
ನಾನು ಸೀರಿಯಲಲ್ಲೇ ನೋಡ್ತಾ ಇರೋ ಥರ ಇದೆ.
thank you.
Because ಏನಕ್ಕೆ ಕೇಳಿದೆ ಅಂದರೆ ಕೆಲವರು ಸೀರಿಯಲಲ್ಲಿ ತುಂಬ ಲಕ್ಷಣವಾಗಿರ್ತಾರೆ, ಸ್ವಲ್ಪ ಹೊರಗಡೆ ಅಂತ ಬಂದ್ರೆ ತುಂಬ ಮಾಡ್ರನ್ ಆಗಿ ಕಾಣ್ತಾರೆ, ಅದಕ್ಕೋಸ್ಕರ.
ಹೌದು. ಮೇ ಬಿ ನೀವು ನನ್ನ ಮುಂಚೆ ಆಲ್ಮೋಸ್ಟ್ ಟೆಲಿವಿಷನ್ ಶೋಸಲ್ಲೆಲ್ಲ ನೋಡಿದರೆ ಆಫ್ ಸ್ಕ್ರೀನು ನಾನು ಹೇಗಿದ್ದೀನಿ ಅಂತ ಕೆಲವ್ರಿಗೆ ಬಿಗ್ ಬಾಸಿಂದ ಗೊತ್ತಾಗಿರುತ್ತೆ.
ಹೌದು.
ಸೊ ನಾನು ಆಫ್ ಸ್ಕ್ರೀನು ಸ್ವಲ್ಪ ಹಾಗೇನೆ. ಆ್ಯಂಡ್ ಇವತ್ತು ಸ್ಪೆಷಲಾಗಿ ಏನಂದರೆ ನಮ್ಮ ಮನೇಲಿ ಇವತ್ತು ವರಮಹಾಲಕ್ಷ್ಮಿ ಮಾಡಿದ್ದು, because last week ಮಾಡೋಕ್ಕಾಗಿರಲಿಲ್ಲ.
ಹ್ಞೂ ಹ್ಞೂ
ಸೊ ಈ ವಾರ ಮಾಡಿದ್ರಿಂದ ಇವಾಗ ತಾನೇ ಪೂಜೆ ಎಲ್ಲ ಮುಗಿಸಿ ಎಲ್ಲ ಕುಂಕುಮಕ್ಕೆ ಬಂದಿದ್ರು, ಹಾಗಾಗಿ ಹೀಗಿದ್ದೀನಿ.
ಹೀಗೆ ಟ್ರೆಡಿಷ್ನಲ್ ಆಗಿದ್ದೀರಾ.
ಹೌದು.
ಸೊ ಯಾವಾಗಲೂ ಹೀಗೆ ರೀ, ನೋಡೋಕೆ ಚೆನ್ನಾಗಿ ಕಾಣ್ತೀರಾ.
Thanks. ನಾಚಿಕೆ ಆಗೋಯ್ತು. <laughs>
ಎಸ್, ಆ್ಯಂಡ್ ಮೇನ್ಲಿ ಇವತ್ತಿನ ಕಾನ್ಸೆಪ್ಟ್ ಏನು ಅಂತಂದರೆ, ಆ್ಯಂಡ್ ಈ ಟೈಮಲ್ಲಿ ಇವತ್ತಿನ ದಿನ ಹುಡ್ಕೊಂಡ್ ಬಂದಿರೋ ಕಾನ್ಸೆಪ್ಟ್ ಏನು ಅಂತಂದರೆ, ಸೊ ಸ್ಟಾರ್ಟಿಂಗ್ ನನಗೆ ಲೀಡ್ ಕೊಡೋಕೆ ಸ್ವಲ್ಪ ಬೇಜಾರಾಗುತ್ತೆ because of Pahalgam ದಾಳಿ.
ಹ್ಞೂ
ಸೊ ಪಹಲ್ಗಾಮ್ ದಾಳಿಲಿ ಒಂದಷ್ಟು ಜನರ ಹತ್ಯೆ ಆಯಿತು, ಒಂದಷ್ಟು ಜನ ಫೋಟೋಗಳು ವೈರಲ್ ಆಯಿತು. ಅದ್ರಲ್ಲಿ ಮೇಯ್ನಾಗಿ ಪ್ರತಿಯೊಬ್ಬರು ಕೂಡ ಒಂದು ರೀತಿಯಲ್ಲಿ ಕರಳು ಹಿಂಡೋ ಥರ ಬಂದಿದ್ದು ಯಾವುದು ಅಂತಂದರೆ ಒಂದು ಫೋಟೋ. ಅವಾಗ ತಾನೇ ಮದುವೆ ಆದವರು, ಸೊ ಆ ಜೋಡಿ ಒಂದು ಒಳ್ಳೆ ಖುಷಿಯಾಗಿರ್ಬೇಕು ಅಂತ ಜಾಗದಲ್ಲಿ ಹೋದಾಗ ಅವಾಗ ತಾನೇ ಒಂದಷ್ಟು ಹೊಸ ಹೊಸ ಕನಸುಗಳನ್ನ ಕಾಣ್ತಾ ಇರ್ತಾರೆ.
ಹ್ಞೂ
ಏನೋ ಸಡನ್ನಾಗಿ ಏನಾಯಿತು ಅಂತ ಗೊತ್ತಿಲ್ದಿರೋ ಟೈಮಲ್ಲಿ ಪತ್ನಿ ಮುಂದೆ ಪತಿಯ ಹತ್ಯೆ ನಡೆಯುತ್ತೆ.
ಹ್ಞೂ
ಆ ಒಂದು ಫೋಟೋ ಎಷ್ಟೋ ಜನ ಕಣ್ಣೀರು ಹಾಕಿದ್ದಾರೆ ಆ ಫೋಟೋನ ನೋಡಿ.
ಹ್ಞೂ ನಾನು ಕೂಡ.
<laughs> ಸೊ ಅದೇ ಒಂದು ಫೋಟೋ, ಆ ಒಂದು ಇನ್ಸಿಡೆಂಟ್ನ ತಗೊಂಡು ಸೊ ನಮ್ಮ ಚಿನುಮರಿ ಚಂದನ್ ಅವರು ಒಂದು ಸಾಂಗ್ ಮಾಡಿದ್ರು.
<laughs>
ಆ ಸಾಂಗ್ ತುಂಬ ಬ್ಯೂಟಿಫುಲ್ ಆಗಿ ಬಂದಿದೆ.
Thank you.
ಅದನ್ನ ನೋಡಿದಾಗ ಹೆಂಗೆ ಅನ್ನಿಸ್ತಲ್ವಾ, ಯಾಕಂದ್ರೆ ನಾವು ಬರೀ ಫೋಟೋ ಮಾತ್ರ ನೋಡಿದ್ವಿ, ಇವರು ಪಿಕ್ಚರೈಸೇಷನ್ ಮೂಲಕ ಅದನ್ನ ಸಾಂಗ್ ಮೂಲಕ ತೋರಿಸಿದ್ರು. ಸೊ ಆ ಸಾಂಗ್ ಬಗ್ಗೆ ಕೇಳೋಣ ಅಂತ ಇವತ್ತು ನಿಮ್ಮನ್ನು ಹುಡ್ಕೊಂಡ್ ಬಂದಿದ್ದು. ಫಸ್ಟ್ ಆಫ್ ಆಲ್ ನಾನು ಕೇಳುವಂಥ ಪ್ರಶ್ನೆ, ಯಾಕೆ ಆ ಕಾನ್ಸೆಪ್ಟ್ನ ಮಾಡಬೇಕು ಅಂತ ಅನಿಸ್ತು ನಿಮಗೆ?
ಅಂದರೆ ಫಸ್ಟು ಸಾಂಗ್ ರೆಕಾರ್ಡ್ ಆದಾಗ ಖಂಡಿತ ಈ ಒಂದು ಕಾನ್ಸೆಪ್ಟ್ಗೆ ಮಾಡಬೇಕು ಅಂತ ಆವಾಗ ತಲೇಲಿ ಬಂದಿತ್ತಲ್ಲ.
ಹ್ಮ್
ಬಟ್ 100% ಆ ಒಂದು ಇನ್ಸಿಡೆಂಟ್ ನಡೆದಾಗ ನನಗೆ ಮದುವೆ ಫಿಕ್ಸ್ ಆಗಿತ್ತು ಆವಾಗ.
ಹ್ಮ್
ಸೊ ತುಂಬ ಕನೆಕ್ಟ್ ಆಗೋಯಿತು. ಇಮ್ಯಾಜಿನ್ ಇನ್ನು ಏನೋ ಒಂದು ಕನಸಿಟ್ಕೊಂಡು ಮದುವೆ ಆಗಿರೋರಿಗೆ ಹನಿಮೂನ್ಗೆ ಅಂತ ಹೋದಾಗ ಈ ಥರ ಕಣ್ಮುಂದೆನೇ ತನ್ನ ಗಂಡನ ಕೊಲೆ ಆಗುತ್ತೆ ಅಂದರೆ ಅದು ಲೈಫ್ ಲಾಂಗ್ ಟ್ರಾಮ್ಯಾಟಿಕ್ ಎಕ್ಸ್ಪೀರಿಯನ್ಸ್ ಅದು. ಅದು ಎಕ್ಸ್ಪ್ಲೇನ್ ಮಾಡೋಕ್ಕೂ ಆಗದೆ ಇರೋವಂಥ ಒಂದು ಫೀಲಿಂಗು. ಈ ನನಗೇನೆ ಪ್ರತ್ಯಕ್ಷ ಒಂದಿನ ಸರಿಯಾಗಿ ಕಾಲ್ ರಿಸೀವ್ ಮಾಡಿಲ್ಲ, ಎಲ್ಲೋ ಹೋಗಿದ್ದಾರೆ, ವಾಪಸ್ ಕಾಲ್ ಮಾಡಿಲ್ಲ ಅಂದರೆ ಭಯ ಆಗ್ತಾ ಇರುತ್ತೆ. ಅವರೆಲ್ಲೋ ಡ್ರೈವಿಂಗ್ ಮಾಡ್ಕೊಂಡು ಬರ್ತಿರುವಾಗ ಒಂಥರ ಟೆನ್ಷನ್ ಟೆನ್ಷನ್ ಆಗ್ತಾ ಇರುತ್ತೆ. ಬಟ್ ಅಂಥದ್ರಲ್ಲಿ ಕಣ್ಮುಂದೆನೇ ಹಾಗಾಯಿತು ಅಂತ ಅಂದರೆ ಅದು ಲೈಫ್ ಲಾಂಗ್ ಟ್ರಾಮ್ಯಾಟಿಕ್ ಎಕ್ಸ್ಪೀರಿಯನ್ಸ್ ಅಲ್ವಾ. ಸೊ ಅದು ನೋಡಿದಾಗ ಅಂದ್ಕೊಂಡಿದ್ದೆ, ಛೇ ಹೇಗಾಯಿತು ನಮ್ಮ ಕಂಟ್ರಿಯಲ್ಲಿ ಅಂತ. ಬಟ್ ಅದೇ ಸಾಂಗ್ ರೆಕಾರ್ಡ್ ಮಾಡಿದಾಗ 100% ಈ ಒಂದು ಮಾಡಬೇಕು ಅಂತ ಅಂದ್ಕೊಂಡಿದ್ದಲ್ಲ, ಇದಕ್ಕೇನಾದರೂ ಒಂದು ಕತೆ ಮಾಡಿ ರಿಲೀಸ್ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ದು. ಬಟ್ ನಮ್ಮ ಡೈರೆಕ್ಟರ್ಸ್ ಮಯೂರ್ ಅಂಬೇಕಲ್ಲು ಆ್ಯಂಡ್ ತೇಜಸ್ ಕಿರಣ್ ಅವರಿಬ್ಬರು ಈ ಕತೆನ ನನ್ನ ಹತ್ರ ಹೇಳಿದಾಗ, ನಿಜ ಹೇಳಬೇಕು ಅಂದರೆ ಶೂಟ್ ಮಾಡಿದಾಗಲೂ ನನ್ಗೆ ಅಷ್ಟೊಂದಾಗಿಲ್ಲ. ಅವ್ರು ಹೇಳಿದ ಕತೆ ಕೇಳಿದಾಗಲೇ ನನಗೆ ಮೈ ಜುಮ್ಮಂದಿತ್ತು. ಸೊ ಆವಾಗಲೇ ನಾನು ಡಿಸೈಡ್ ಮಾಡಿದೆ, ಇಲ್ಲ ಇದಾಗಲೇಬೇಕು, ಇದು ಇಂಡಿಪೆಂಡೆನ್ಸ್ ಡೇ ಟೈಮಲ್ಲೇ ರಿಲೀಸ್ ಆಗಬೇಕು ಅಂತ. That's when it all started. ಅಲ್ಲಿಂದ ವರ್ಕ್ ಸ್ಟಾರ್ಟ್ ಆಗಿತ್ತು.
Nice, nice, nice. So ಪ್ರತಿಯೊಂದು ಹೆಣ್ಣಲ್ಲೂ ಕೂಡ ಒಂದು ಡ್ರೀಮ್ ಇರುತ್ತೆ. ಸೊ ನಾನು ಮುಂದೆ ಹಿಂಗೆ ಬಾಳ್ಬೇಕು ನನ್ನ ಲೈಫ್ ಪಾರ್ಟ್ನರ್ ಜೊತೆ ಅನ್ನೋ ಥರ.
ಹ್ಞೂ
ಸೊ ತುಂಬ ನನಗೆ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಲ್ವಾ ಅಂತ ಅನ್ಸಿದ್ದು.
ಹ್ಞೂ
ಆಮೇಲೆ ಸ್ವಲ್ಪ ನನಗೆ ಹಿಂಗಂತ ಅನ್ಸಿದ್ದು ಯಾವುದು ಅಂತಂದರೆ ಲಾಸ್ಟ್ ಮೂಮೆಂಟ್ ನಿನ್ನ ಹೆಸರು ಹೇಳು ಅಂತ ಅಂದಾಗ, ಸೊ ಒಂದು ಇಮ್ಯಾಜಿನೇಷನ್.
ಹೌದು. ಹ್ಞೂ
ಸೊ ಫಸ್ಟು ಒಂದು ಮುಹೂರ್ತದಲ್ಲಿ ಅವ್ರ ಹೆಸರು ಹೇಳೋ ಟೈಮು, ಇಲ್ಲೂ ಹೆಸರು ಹೇಳೋ ಟೈಮು, ಇನ್ನೇನು ಆ ಪ್ರೀತಿಯಿಂದ ಒಂದು ಕಡೆ ಪ್ರೀತಿಯಿಂದ ಹೆಸರು ಹೇಳ್ತಾ ಇರ್ತೀವಿ ಅವ್ರದ್ದು, ಇನ್ನೊಂದು ಕಡೆ ಭಯದಲ್ಲಿ ಹೆಸರು ಹೇಳ್ತಾ ಇರ್ತೀವಿ.
ಹ್ಞೂ
ಆ ಟೈಮಲ್ಲಿ ಒಂದು ಗನ್ ಸೌಂಡ್ ಬರುತ್ತೆ, ಅದು ನಿಜಕ್ಕೂ ಸಖತ್ತಾಗಿ ಮಾಡಿದ್ರು, ತುಂಬ ಇಷ್ಟ ಆಯಿತು.
ಹ್ಞೂ ಯಪ್ಪ, ಅಂದರೆ ನನಗೆ ಇವಾಗ ನೆನ್ಸ್ಕೊಂಡ್ರು ಒಂಥರ ಅನಿಸುತ್ತೆ, ಅದು ಹೇಗಾಗಿರ್ಬೋದು ಆ ಹುಡುಗಿಗೆ ಅಂತ. ಬಟ್ ಅದೇ, all we wanted to tell is ಈ ಥರ ಒಂದು ಟೆರರಿಸಮ್ ಅಟ್ಯಾಕ್ಸ್, ಅದರಿಂದ ಎಷ್ಟೋ ಇನ್ನೋಸೆಂಟ್ ಪೀಪಲ್ ಬಲಿಯಾಗಿದ್ದಾರೆ. ಅವ್ರಿಗೆ ಆದ ಒಂದು ಫ್ಯಾಮಿಲೀಸ್ ಇರುತ್ತೆ, ಅದಿರುತ್ತೆ, ಈವನ್ our soldiers. So ಅವ್ರಿಗೆ ಆ ಫ್ಯಾಮಿಲೀಸಿಗೆ ಒಂದು ಟ್ರಿಬ್ಯೂಟ್ ಅನ್ನೋ ಥರದಲ್ಲಿ ಇದು ಒಂದು ಯೋಚನೆನಲ್ಲೇ ನಾವು ಮಾಡಿದ್ದು. ಸೊ ಹೋಪ್ ಅದಕ್ಕೆ ಜಸ್ಟಿಸ್ ಸಿಕ್ಕಿದೆ ಅಂತ.
ಒಂದು ಅರೇಂಜ್ ಮ್ಯಾರೇಜ್ ಅಂತ ಬಂದಾಗ ಇಲ್ಲ ಲವ್ ಮ್ಯಾರೇಜ್ ಅಂತ ಬಂದಾಗ ಎರಡು ಡಿಫ್ರೆನ್ಸ್ ನೀವೇ ಹೇಳ್ಬಿಡಿ.
ಹ್ಞೂ.
ತನ್ನ ಮುಂದಿನ ಫ್ಯೂಚರ್ ಫಿಯಾನ್ಸಿ ಬಗ್ಗೆ ಇಲ್ಲ ಅರೇಂಜ್ ಮ್ಯಾರೇಜ್ ಅಂತ ಬಂದಾಗ ನೆಕ್ಸ್ಟ್ ಆಗೋ ಗಂಡನ ಬಗ್ಗೆ ಏನೇನೆಲ್ಲ ಕನಸುಗಳನ್ನ ಕಟ್ಕೊಳ್ತಾರೆ ಈಗಿನ ಜನ್ರೇಷನ್ ಅಲ್ಲಿ ಅಂತ ಹೇಳೋದಾದ್ರೆ?
ಈಗಿನ ಜನ್ರೇಷನ್ ಅಂತೂ ನಂಗಂತೂ ಹೇಳಕ್ ಗೊತ್ತಾಗಲ್ಲಪ್ಪ. ಎಲ್ಲ ತುಂಬ ಯಾರ್ಯಾರೋ ಹೇಗೇಗೋ ಎಲ್ಲ ಹೇಳ್ತಾರೆ. ಸಿಕ್ಕಾಪಟ್ಟೆ ಕೆಲವರಂತೂ ತುಂಬ ಮೆಟೀರಿಯಲಿಸ್ಟಿಕ್ ಇದ್ದಾರೆ ಆ್ಯಂಡ್ ತುಂಬ ಮನಿ ಬೇಸಿಸ್ ಮೇಲೆ ಹೇಳ್ತಾರೆ.
ಹಾ ಹ್ಮ್ ಹ್ಮ್
ಅದು ಆ ಥರನೂ ಕೇಳಿದ್ದೀನಿ. ಇನ್ನು ಕೆಲವರು ನನ್ನ ಥರ ಯೋಚನೆ ಮಾಡೋರು ಇದ್ದಾರೆ.
ಹ್ಮ್
ಅದೇ ನಾನೇನು ತುಂಬ ಹಾಗಂತ ಓ ಸೂಪರ್, ಆಮೇಲೆಲ್ಲ ಕಮೆಂಟ್ಸಲ್ಲಿ ಇವಳೇನು ಭಾರಿ ಇದು ಅಂತೆಲ್ಲ ಹಾಕ್ಬಿಡ್ತಾರೆ, ಆ ಥರ ಹೇಳ್ತಾ ಇಲ್ಲ. But I know about myself. ನಾನು ನಮ್ಮಮ್ಮಂಗೆ ಹೇಳಿದ ಒಂದೇ ಮಾತು, ಹುಡುಗನ ಹುಡುಕುವಾಗ ಎಷ್ಟು ದುಡ್ಡಿದೆ, ಎಷ್ಟು ಸಂಬಳ, ಅದು ಇದು ದಯವಿಟ್ಟು ನೀನು ಅದು ಯಾವುದೂ ನೋಡಬೇಡ. Because as parents it's their responsibility. ಏನಕ್ಕೆ ಅಂದರೆ ನಾವು ಈ ಥರ ಒಂಥರ ಬೆಳೆಸಿದ್ದೀವಿ, ಮಕ್ಕಳು ಅದೇ ಥರ ಚೆನ್ನಾಗಿರಲಿ ಅಂತ ಅವ್ರು ಒಂದು ಪಕ್ಷದಲ್ಲಿ ಆ ಥರ ನೋಡ್ತಾರೆ. ನಾನು ಹೇಳಿದ ಒಂದೇ ಮಾತು, ಅದೆಲ್ಲ ಎಂಥದ್ದು ನೋಡಬೇಡ, ಆ ಹುಡುಗ ಅವ್ರ ಮನೆಯವರು ಒಳ್ಳೆಯವರ, ನನ್ನ ಚೆನ್ನಾಗಿ ನೋಡ್ಕೋತಾರ, ನನ್ನ ಈ ಒಂದು ಕೆರಿಯರ್ಗೆ ಸಪೋರ್ಟ್ ಮಾಡ್ತಾರೆ.
ಹ್ಮ್
ಸೊ ಅದು ಒಂದೇ ನಾನು ಕೇಳಿದ್ದು. ಸೊ ನನ್ನ ಒಂದು ಲವ್ ಮ್ಯಾರೇಜ್ ಆಗಲಿ ಅರೇಂಜ್ ಮ್ಯಾರೇಜಲ್ಲಾಗಲಿ ಇಷ್ಟೇ ಕ್ರೈಟೀರಿಯಾ ಅಂತ ಇದ್ದಿದ್ದು. ಅದು ಬಿಟ್ಟರೆ ನನಗೆ ಇನ್ನೇನು ಅಷ್ಟೊಂದು ಮೇಜರ್ ಆಗಿರಲಿಲ್ಲ. ಚಿಕ್ಕ ಪುಟ್ಟದಿದೆ ಮೇ ಬಿ, ನೀವು ಏನೋ ಯಾರ ಚೆನ್ನಾಗಿ ರೆಡಿ ಆದಾಗ ಚೆನ್ನಾಗಿ ಕಾಣಿಸ್ತಾ ಇದೆಯಾ ಅಂತ ಹೇಳೋದು ಆ್ಯಂಡ್ ಅಡ್ಮೈರ್ ಮಾಡೋದು, ಮ್ಯೂಚುವಲ್ ರೆಸ್ಪೆಕ್ಟು, ಮ್ಯೂಚುವಲ್ ಅಡ್ಮೈರೇಷನ್ ಇದೆಲ್ಲ ಇರಬೇಕು ಅಂತಿತ್ತು. ಇವಾಗಿನ ಜನ್ರೇಷನ್ದು ಭಾಳ ಈ ಜೆನ್ಜಿ, ನಾನಂತೂ I can't, ನನಗಂತೂ ಈ ಜೆನ್ಜಿ ಕಿಡ್ಸ್ಗೆ ನಾನು ಕನೆಕ್ಟ್ ಮಾಡ್ಕೊಳಕ್ ಸಾಧ್ಯನೇ ಇಲ್ಲ.
ಕಿಡ್ಸ್.
ಟು ಬಿ ಆನೆಸ್ಟ್, ನಾನು ಜೆನ್ಜಿ ಕ್ಯಾಟಗರಿಗೆ ಬರೋದು ನನ್ನ ಡೇಟ್ ಆಫ್ ಬರ್ತ್ ಪ್ರಕಾರ.
ಹ್ಮ್. ಹ್ಮ್.
ಬಟ್ ನಾನು ಅದರದ್ದು ಒಂದು ನಯಾ ಪೈಸದ್ದು ನಂಗೆ ಐಡಿಯಾ ಇಲ್ಲ.
<laughs>
ಏನೇನೋ ನನ್ನ ಮೈದ್ನ ಹೇಳ್ತಾನೆ ಏನೇನೋ ವರ್ಡ್ಸ್ ಆಯ್ತಾ, ನನ್ಗೇನು ತಲೆ ಬುಡ ಅರ್ಥ ಆಗಲ್ಲ ಅದು. ಹಾಂ, ಹಾಗಾದ್ರೆ ಏನು ಅಂತ ಇರ್ತೀನಿ. ಸೊ ಅವ್ರದ್ದು ಮೆಂಟಾಲಿಟಿಗೂ ನಮಗೂ ತುಂಬ ಅಜಗಜಾಂತರ.
ಹೆಂಗೆ ನೀವು ಹುಟ್ಟು ಬೆಳೆದೆಲ್ಲ ಬೆಂಗಳೂರೇನಾ?
ತುಮಕೂರು.
ತುಮಕೂರು.
ಹಾಂ,
ಓಕೆ. ಕೆಲಸ ಅಂತ ಬೆಂಗಳೂರು ಬಂದಿದೆ ಇಲ್ಲ ಯಾವಾಗ?
ಅಂದರೆ 10th ತನಕ ತುಮಕೂರು, ಆಮೇಲೆ 2 ಇಯರ್ಸ್ ಆಳ್ವಾಸು ಹಾಸ್ಟೆಲಲ್ಲಿದ್ದೆ, ಆಮೇಲೆ ಬೆಂಗಳೂರೇ ಓದಿದ್ದು, ಮತ್ತು ಇವಾಗ ಕೆಲಸ ಎಲ್ಲ ಬೆಂಗಳೂರೇ.
Okay. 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 ಓಕೆ. ಬಟ್ ಬೆಂಗಳೂರಲ್ಲಿ ಬಂದ್ರೂ ನೀವು ನಿಮ್ಮತನ ನನಗೆ ಸ್ವಲ್ಪ ಒಂಚೂರು ಟ್ರೆಡಿಷ್ನಲ್ ಆಗಿ ಇರಬೇಕು ಅಂತ ಇದೀರಲ್ಲ, ಸೊ ಒಂದು ಸೂಪರ್ ಅಂತ ಅನ್ಸುತ್ತೆ ನನಗೆ.
ಮೇ ಬಿ ಅದು ನನ್ನ ದೊಡ್ಡ ಗುಣ ಅಂತೆಲ್ಲ ಅಲ್ಲ, ಮೇ ಬಿ ಅದು ಅಪ್ಬ್ರಿಂಗಿಂಗು, ಮನೆಯಲ್ಲಿ ಹಾಗೆ ಬೆಳೆಸಿದ್ದಾರೆ.
ಹಾಂ. ಹ್ಮ್.
ಆ್ಯಂಡ್ ನನ್ನತನ ಅಂದ್ರಲ್ಲ, ನಮ್ಮಮ್ಮ ನಾನು ಯಾವಾಗ ಈ ಇಂಡಸ್ಟ್ರಿಗೆ ಬರ್ತೀನಿ ಅಂತ ಹೇಳಿದ್ದಾಗ ಒಂದೇ ಮಾತು ಹೇಳಿದ್ದು, ನೀನು ನನ್ನ ಮರ್ಯಾದೆ ಹೋಗುವಂಥದ್ದು ಏನೂ ಮಾಡೋ ಹಾಗಿಲ್ಲ, ನೀನು ನಿನ್ನತನ ಯಾವತ್ತೂ ಬಿಟ್ಕೊಡೋ ಹಾಗಿಲ್ಲ.
ಹ್ಮ್.
ಸೊ ಅದೊಂದು ಪ್ರಾಮಿಸ್ ಮಾಡಿಬಿಟ್ಟಿದ್ದೀನಿ. ನಮ್ಮ ಫ್ಯಾಮಿಲಿನೂ ಎಲ್ಲ ಸ್ವಲ್ಪ ಆರ್ಥೋಡಾಕ್ಸ್, ಸೊ ಎಲ್ಲ ಹಾಗಿರೋದ್ರಿಂದ ನಂಗೆ ಆ ಭಯ ಇತ್ತು.
ಹ್ಮ್.
ಮೋಸ್ಟ್ಲಿ ಆ ಭಯ ಇದ್ದಿದ್ರಿಂದನೇ ಹಾಗೆ ಇದ್ದೀನಿ ಅನ್ಸುತ್ತೆ.
ಬಟ್ ಈ ಇಂಡಸ್ಟ್ರಿಗೆ ಬರ್ತೀನಿ ಅಂತ ಅಂದಾಗ ಫ್ಯಾಮಿಲಿ ಅವ್ರು ಏನು ಹೇಳಿದ್ರು?
ನಮ್ಮಮ್ಮ ಸುತರಾಮ್ ಒಪ್ಪಿರಲಿಲ್ಲ. ನಂದು ಅವಾಗಿನ್ನೂ ಸ್ಟಡೀಸ್ ಬೇರೆ ಕಂಪ್ಲೀಟ್ ಆಗಿರಲಿಲ್ಲ, ನಾ BCom ಮಾಡ್ತಾಯಿದ್ದೆ.
<laughs> ಓಕೆ. ಹ್ಮ್.
ಸೊ ನೀನು BCom ಮುಗಿಸೋ ತನಕ ನೀನು ಇದೆಲ್ಲ ಬೇಕಾಗಿಲ್ಲ, ನೀನು ಮುಚ್ಕೊಂಡು ಕೂತ್ಕೊಂಡು ಓದು ಅಂತಲೇ ಬೈತಿದ್ರು. ನಾನಂತೂ ಹೆಂಗೆಲ್ಲ ಹಠ ಮಾಡ್ಬಿಟ್ಟಿದ್ದೀನಿ ಗೊತ್ತಾ, ನೆಲದ ಮೇಲೆಲ್ಲ ಈ ಮಕ್ಕಳು ಕಾಲು ಬಡ್ಕೊಂಡು ಅಳ್ತಾರಲ್ವ ಹಾಗೆಲ್ಲ ಹತ್ಬಿಟ್ಟಿದ್ದೀನಿ, ಇಲ್ಲ ನಾನು ಮಾಡಬೇಕು ನಾನು ಮಾಡಬೇಕು ಅಂತ.
ಹ್ಮ್ ಹ್ಮ್.
ಬಟ್ ನಾನು ಕೆರಿಯರ್ ವೈಸಲ್ಲಿ ನಾನು I was very sure ಅನಿಸುತ್ತೆ ಫ್ರಮ್ the beginning. ನಂಗೆ ಗೊತ್ತಿಲ್ಲ ಅದು ಹೇಗೆ ಅಂತ, ನಾನು ಮಾಡ್ತಾ ಇರೋದು ಕರೆಕ್ಟು, ನಂದಿದೆ ನನ್ನ ಪ್ರೊಫೆಷನ್ನು ಅಂತ ನಾನು ಅವಾಗಿಂದನೇ I was very clear. ನಂಗೆ ಅದು ಬಿಟ್ಟರೆ ಇವಾಗ ನೀನು ಏನಾದರೂ ಮಾಡು ಅಂದರೆ ನಂಗೆ ಏನೂ ಗೊತ್ತಿಲ್ಲ, ಡಾನ್ಸು ಹಾಡು ಆ್ಯಕ್ಟಿಂಗ್ ಬಿಟ್ಟು ಏನಾದ್ರು ಮಾಡು ಅಂದರೆ ನಂಗೆ ಗೊತ್ತಿಲ್ಲ. ಸೊ ಅದರಲ್ಲೇ ನಾನು ಮುಂದುವರಿತೀನಿ ಅಂತ ಗೊತ್ತಿತ್ತು. ಸೊ ಆಮೇಲೆ ಅವರು ಮೆಂಟಲಿ ಪ್ರಿಪೇರ್ ಆಗ್ಬಿಟ್ಟು ಇವಳ್ದು ಹಣೆ ಬರಾನೇ ಇಷ್ಟು ಅಂದ್ಕೊಂಡು. ಸ್ಟಾರ್ಟಿಂಗಲ್ಲಿ ಉಗಿತಾ ಇದ್ರು, ಮನೆಗೆ ಬೇಗ ಬರಲ್ಲ, ನಂಗೆ ಟೈಮ್ ಕೊಡಲ್ಲ, ಅದು ಇದು ಅಂತ. ಆಮೇಲೆ ಆಮೇಲೆ ಅವ್ರಿಗೆ ಅಭ್ಯಾಸ ಆಗೋಯ್ತು, ಏನು ಮಾಡೋಕ್ಕಾಗಲ್ಲ ಇವಳ್ದಿದ್ದೇ ಹಣೆ ಬರ ಅಂತ.
<laughs> ಓಕೆ. ಜೆನ್ಸಿ ಕಿಡ್ ಬಗ್ಗೆ ಮಾತಾಡ್ತಾ ಇದ್ರಿ. ಸೊ ಅವಾಗ ನನಗೆ ಒಂದು ಕ್ವಶನ್ ಏನು ಉಟ್ಕೊಳ್ತು ಅಂತಂದ್ರೆ, ಸಾಮಾನ್ಯವಾಗಿ ಸೋಷಿಯಲ್ ಮೀಡಿಯಾದಲ್ಲ ಒಂದಷ್ಟು ಹುಡುಗಿರಿ ಕ್ವಶನ್ ಕೇಳ್ತಾರೆ. ಸೊ ನಿಮ್ಮ ಗಂಡ ಆಗಿ ಬರೋಣ ಏನು ಅರ್ನ್ ಮಾಡಬೇಕು, ಎಷ್ಟು ಅರ್ನ್ ಮಾಡಬೇಕು ಅಂತ ಲಕ್ಷ ಲಕ್ಷ ಗಟ್ಟಲೆ ಹೇಳ್ತಾರೆ.
<laughs> ನೋಡಿದ್ದೀನಿ ನಾನು ವೀಡಿಯೋಸು.
<laughs> ಸೊ ಅದನ್ನ ನೋಡಿದಾಗ ಹೆಂಗ್ ಅನ್ಸುತ್ತೆ?
ಆ ಥರ ಎಲ್ಲ ಎಕ್ಸ್ಪೆಕ್ಟ್ ಮಾಡೋದು people are not practical enough.
Okay.
ಅಂದರೆ ಅವರೆಲ್ಲ ಫ್ಯಾಂಟಸಿ ವರ್ಲ್ಡಲ್ಲಿ ಇದ್ದಾರೆ ಅನಿಸುತ್ತೆ ನನಗೆ.
ಹ್ಮ್ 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 ಹ್ಮ್.
ಪ್ರಾಕ್ಟಿಕಲ್ಲಿ ಹಾಗೆ ನೀವು ಯೋಚನೆ ಮಾಡಿದ್ರೆ ಅದು ರಿಯಾಲಿಟಿನಲ್ಲಿ ಅದು ಆಗದೆ ಇರೋ ಕೆಲಸ. ಮೇ ಬಿ ಫಿನಾನ್ಷಿಯಲಿ ಸೆಟಲ್ಡ್ ಇರೋರು ಇವ್ರಿಗೆ ಸಿಗ್ಬೋದು, ಆದರೆ ನಾನು ಅದು ಆ ದುಡ್ಡು ನಂಬ್ಕೊಂಡು ಜೀವನ ಮಾಡ್ತೀನಿ ಅನ್ನೋದು ಸಾಧ್ಯ ಇಲ್ಲ. ಯಾಕೆ ಅಂದರೆ ಇಬ್ಬರೂ ಸೇರ್ಕೊಂಡು ಗ್ರೋ ಆಗೋದ್ರಲ್ಲಿ ಅರ್ಥ ಇದೆ. ಇವಾಗ ನಮ್ಮಪ್ಪ ಅಮ್ಮಂದ್ರೆಲ್ಲ ಹುಟ್ತಾನೆ ನಮ್ಮಪ್ಪ ಎಲ್ಲ ದುಡ್ಡು ಮಾಡ್ಬಿಟ್ಟೆಲ್ಲ ಮಾಡಿದ್ರೆ ಎಂಥದ್ದು ಇಲ್ಲ ಅಲ್ವಾ. ನಮ್ಮಪ್ಪ ಅಮ್ಮ ಸೇರ್ಕೊಂಡು ಮನೆ ಮಾಡಿದ್ದು, ನಮ್ಮಪ್ಪ ಅಮ್ಮ ಸೇರ್ಕೊಂಡು ಗಾಡಿ ತೊಗೊಂಡಿದ್ದು, ಅದರಲ್ಲೇ ಇರೋದು ಬ್ಯೂಟಿ ಲೈಫಲ್ಲಿ. ಎಲ್ಲ ಮಾಡಿಟ್ಟಾದ್ಮೇಲೆ ನಾನು ಹೋಗಿ ಎಲ್ಲಿ ಜೀವನ ಎಲ್ಲ ಕರಗಿಸ್ತೀನಿ ಕೂತ್ಕೊಂಡು ಅಂತ ಅಂದರೆ ಏನಿರುತ್ತೆ ಲೈಫಲ್ಲಿ?
ನಾನಂತೂ I believe in growing together.
ಹ್ಮ್.
ನಾನು ಪ್ರತ್ಯಕ್ಷಕ್ಕೂ ಅದೇ ಹೇಳ್ತಾ ಇರ್ತೀನಿ, ನಾವು ಸೇವ್ ಮಾಡೋಣ, ನಾವೇನಾದರೂ ತೊಗೊಳ್ಳೋಣ. ಸಿ, ಈ ಮನೆ ಅದೆಲ್ಲ ಮಾಡಿರೋದು ನಮ್ಮ ಮಾವ ಕಷ್ಟಪಟ್ಟು ದುಡ್ದು ಮಾಡಿರೋದು. ಡೆಫಿನೆಟಾಗಿ ಇದು ನಾನು ಇಲ್ಲಿ ಬಂದಮೇಲೆ ಇದು ನಮ್ಮನೆ ಅಂತ ನಾನು ತಿಳ್ಕೊಬೇಕು.
ಹ್ಮ್.
ಬಟ್ ಸ್ಟಿಲ್ ನಾನು ನೀವು ಏನಾದರೂ ಸೇರ್ಕೊಂಡು ನಾವು ಮಾಡಬೇಕು, ಅದು ಗ್ರೋತು ಅಂತ ನಾನು ಹೇಳ್ತಾ ಇರ್ತೀನಿ.
ಹ್ಮ್. ಹ್ಮ್ ಹ್ಮ್.
So I believe in that. ಆ ಥರ ಅಷ್ಟು ದುಡ್ಡಿರೋ ಮನೆ, ಆ ಥರ ಹುಡುಗ ಸಿಗಬೇಕು ಅಂದರೆ ಅವ್ರ ರಿಯಾಲಿಟಿಗೆ ಹತ್ರನೇ ಇಲ್ಲ, ಅವ್ರು ಯಾವುದೋ ಫ್ಯಾಂಟಸಿ ವರ್ಲ್ಡಲ್ಲಿ ಬದುಕ್ತಾ ಇದ್ದಾರೆ ಅಂತ ನನ್ನ ಪ್ರಕಾರ.
<laughs> ಓಕೆ, ಈಗ ನಿಮ್ಮ ಮತ್ತೆ ನಿಮ್ಮ ಯಜಮಾನರು ಫಸ್ಟ್ ಮೀಟ್ ಮಾಡಿದಾಗ, ಫಸ್ಟ್ ಮೀಟಲ್ಲಿ ಏನೇನೆಲ್ಲ ನೀವು ಕೇಳಿದ್ರಿ, ಏನೇನೆಲ್ಲ ಅವ್ರು ನಿಮಗೆ ಕೇಳಿದ್ರು?
ಆ್ಯಕ್ಚುಲಿ ಇವ್ರನ್ನ ಮೀಟ್ ಮಾಡೋಕ್ಕಿಂತ ಮುಂಚೆ ಒಂದು ನಾಲ್ಕೈದು ಜನನ ಮೀಟ್ ಮಾಡಿದ್ದೆ.
ಏಕೆ?
ಅದೇ ಮದುವೆ ಮಾತುಕತೆಗೇನೆ, ಅರೇಂಜ್ಡ್ ಮ್ಯಾರೇಜ್, ನಮ್ಮದು ಅರೇಂಜ್ಡ್ ಮ್ಯಾರೇಜು.
ಮಾತುಕತೆ. ಹಾಂ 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 ಹಾಂ
ಸೊ ಅರೇಂಜ್ ಮ್ಯಾರೇಜಲ್ಲಿ ಮ್ಯಾಟ್ರಿಮೋನಿ ಇತ್ತಲ್ಲ, ನಮ್ಮಮ್ಮ ನನ್ನ ಎಲ್ಲ ಮ್ಯಾಟ್ರಿಮೋನಿ ವೆಬ್ಸೈಟ್ಸಲ್ಲೂ ಹಾಕಿದ್ರು.
ಹ್ಞೂ ಹ್ಞೂ
ಸೊ 4 ಜನ ಮೀಟ್ ಮಾಡಿದ್ದೆ. ಆವಾಗ ಟಿಪಿಕಲ್ ಕ್ವೆಶನ್ಸ್ ನಮ್ಮಕ್ಕ ಏನೇನು ಕೇಳು ಅಂತ ಹೇಳಿದ್ಲು ಅದೆಲ್ಲ ಕೇಳಿದ್ದೆ.
ಓಕೆ.
ನೀವು ಅಂದರೆ ನಿಮ್ಮ ಮನೇಲಿ ಯಾರ್ಯಾರಿದ್ದಾರೆ, ನೀವು ಹಬ್ಬಗಳ ಹುಡುಗನ ಇಲ್ಲ ಹುಡುಗನ ಸಮ್ ಗೈ.
ಅಂದರೆ ಹುಡುಗರು ನಾಲ್ಕು ಜನ ಮೀಟ್ ಮಾಡಿದ್ರು. ಓಕೆ ಓಕೆ, ನಾನು ಇವ್ರ ಕಡೆಯವ್ರನ್ನ ಅನ್ಕೊಂಡೆ. ಹಾಂ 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 ಓಕೆ ಹಾಂ.
ಸೊ ಅದೇನೋ ವರ್ಕ್ ಆಗಲಿಲ್ಲ, ಜಾತಕ ಮ್ಯಾಚ್ ಆಗಿಲ್ಲ, ಒಂದು ಫ್ಯಾಮಿಲಿ ಸರಿ ಹೋಗಿಲ್ಲ.
ಹ್ಞೂ ಹ್ಞೂ
ಇವ್ರ ಜೊತೆ I don't know for some reason first meet ಆಗಿದ್ದೆ ವಿತ್ ಫ್ಯಾಮಿಲಿ, ನಮ್ಮ ಫ್ಯಾಮಿಲಿ ಅವ್ರ ಫ್ಯಾಮಿಲಿ ಒಂದು ರೆಸ್ಟೋರೆಂಟಲ್ಲಿ ಮೀಟ್ ಆಗಿದ್ದು.
ಹ್ಞೂ ಹ್ಞೂ
ಸೊ ಒಂದು ನಾರ್ಮಲ್ ಕ್ಯಾಶುವಲ್ ಕಾನ್ವರ್ಸೇಷನ್ ಬಿಲ್ಡ್ ಆಯಿತು. ಟಿಪಿಕಲ್ ಆಗಿ ಅರೇಂಜ್ಡ್ ಮ್ಯಾರೇಜಲ್ಲಿ ಕೇಳೋ ಕಾನ್ವರ್ಸೇಷನ್ ಆಗಲಿಲ್ಲ, Very casual, very normal ಆ ಥರ ಆಯಿತು.
okay.
ಮೇ ಬಿ ಅದೇ ವೈಬ್ ಆಗಿದ್ದು ಅನಿಸುತ್ತೆ.
ಹ್ಞೂ ಹ್ಞೂ
ನಾನು ಆ್ಯಕ್ಚುಲಿ ಇದು I don't know ಇದು ಹೇಳ್ಬೋದಾ ಬೇಡ ಅಂತ, ನಾನು ಅಂತ ಯೂಸ್ ಮಾಡ್ತೀನಿ ಜಾಸ್ತಿ, ಅದೊಂದೇ ವರ್ಡ್ ಯೂಸ್ ಮಾಡೋದು.
ಓಕೆ.
ಏನು ಇವಳು ಸೀರೆ ಉಟ್ಕೊಂಡು ಬಾಯಲ್ಲಿ ಇದು ಅಂತೆಲ್ಲ ಅನ್ಕೋಬೇಡಿ, ನಾನು ಅದೊಂದೇ ಒಂದು ವರ್ಡ್ ಯೂಸ್ ಮಾಡೋದು.
ಅಂದರೆ ಕೋಪ ಬಂದಾಗ
ಏನೋ ಇರಿಟೇಟ್ ಅದೇ ಅಂತ ಅಂತೀನಿ. ಆವತ್ತು ನನ್ನ ಸ್ಟಮಕ್ ಅಪ್ಸೆಟ್ ಆಗ್ಬಿಟ್ಟಿದೆ, ಇವ್ರು ಏನೇನೋ ಕೇಳ್ತಾ ಇದ್ರು, ಅಯ್ಯೋ ಅಂದ್ಬಿಟ್ಟಿದ್ದೆ. ಅವ್ರಿಗೆ ಅದೇ ಇಂಪ್ರೆಸ್ ಆಗಿತ್ತಂತೆ.
ಎಲ್ರ ಮುಂದೆನೂ ಹೇಳಿದ್ರಿ ನೀವು?
ಎಲ್ರ ಮುಂದೆ ಅಲ್ಲ, ಅಂದರೆ ಎಲ್ಲ ಅವ್ರವ್ರು ಮಾತಾಡ್ತಾ ಇದ್ರು, ನಾವಿಬ್ರು ಹೀಗೆ ಕೂತಿದ್ವಿ, ಒಟ್ಟಿಗೆ ಕೂತಿದ್ವಿ ಆಯಿತಾ, ನಾವಿಬ್ರು ಮಾತಾಡ್ತಾ ಇದ್ವಿ, ನಮ್ಮಿಬ್ರು ಆ ಕಡೆ ಹಾಕಿದ್ರು.
ಓಕೆ, ನೀವಿಬ್ರು ಮಾತಾಡಿದಾಗ. ಹ್ಞೂ.
ಸೊ ನಾನು ಅವ್ರ ಮುಂದೆ ಹೇಳ್ದೆ, ಅವ್ರಿಗೆ ಅದೇ ಇಂಪ್ರೆಸ್ ಆಗಿತ್ತಂತೆ.
<laughs> ನೈಸ್.
ಯಾ, ಆಮೇಲೆ ಪೀಪಲ್ ಟ್ರೋಲ್ ಮಾಡಬೇಡಿ.
<laughs> ಓಕೆ, ಅವ್ರಿಗೆ ಇಂಪ್ರೆಸ್ ಆಯ್ತು, ನಿಮ್ಮಲ್ಲಿ ನಿಮಗೆ ಇಂಪ್ರೆಸ್ ಆಗಿದ್ದು ಅವರಲ್ಲಿ?
ಮೇ ಬಿ ಫ್ಯಾಮಿಲಿ ವ್ಯಾಲ್ಯೂಸ್ ಸ್ವಲ್ಪ ಸಿಮಿಲರ್ ಅನಿಸ್ತು, and final goals in life ಚೆನ್ನಾಗೆ ಏನು ಇರಬೇಕು, ಆ್ಯಂಡ್ ಪ್ಯಾಷನ್ ಇರಬೇಕೇನಾದ್ರು ಒಂದು ವಿಷಯದಲ್ಲಿ, ಆ್ಯಂಬಿಷಿಯಸ್.
ಹ್ಞೂ ಹ್ಞೂ ಹ್ಞೂ.
ಸೊ ಆ ವಿಷಯದಲ್ಲಿ ಸಿಮಿಲರ್ ಅನಿಸ್ತು.
ಓಕೆ, ಸೊ ಇವಾಗ ಇವೆಲ್ಲ ಒಂದಷ್ಟು ಮಾತಾಡ್ಕೊಂಡ್ಮೇಲೆ ಈಗ ನೀವು ಆಲ್ರೆಡಿ ಆ್ಯಕ್ಟ್ರೆಸ್ ಆಗಿದ್ರಿ. ಸೊ ಅವರು ನೆಕ್ಸ್ಟ್ ನೀವು ಕಂಟಿನ್ಯೂ ಮಾಡಿ ಇಲ್ಲ ಬೇರೆ ಏನಾದರೂ ಮಾಡಿ ಅಂತ ಏನಾದರೂ ಹೇಳಿದ್ವಿ? ಇಲ್ಲ ನಿಮಗೆ ಏನು ಇಷ್ಟ ಇದೆ ಅದನ್ನ ಮಾಡಿ?
ನಾನು ಆ ಕಂಡೀಷನ್ ಮೇಲೇ ಮೀಟ್ ಆಗ್ತೀನಿ ಅಂತನಾದರೂ ಒಪ್ಕೊಂಡಿದ್ದು. ಈ ಸಪೋರ್ಟ್ ಮಾಡಲ್ಲ ಅಂತ ಇದ್ದಿದ್ರೆ ಅಲ್ಲೇ ಅದು ರಿಜೆಕ್ಟ್ ಆಗ್ತಾಯಿತ್ತು 100%.
ಹಾಂ, ಫಸ್ಟ್ ಕಂಡೀಷನ್ ಅದು ನಿಮಗೆ. <laughs>
ನಾನಂತೂ ಹೇಳಿದ್ದೆ, ನನ್ನ ಮದುವೆ ಆಗದಿದ್ರೂ ಚಿಂತೆ ಇಲ್ಲ, ನಾನೇನೋ ಸನ್ಯಾಸತ್ವ ತೊಗೊಂಡ್ರೂ ಚಿಂತೆ ಇಲ್ಲ, ಯಾರಾದರೂ ಡ್ಯಾನ್ಸ್ ಮಾಡಬೇಡ, ಯಾರಾದರೂ ಆ್ಯಕ್ಟ್ ಮಾಡಬೇಡ ಅಂದರೆ ನನ್ನ ತನಕನೂ ತರಬೇಡ ಅಂತ. ನಮ್ಮಮ್ಮ ನನ್ನ ತನಕ ತರ್ತಾನೇ ಇರಲಿಲ್ಲ.
ನೈಸ್.
ಸೊ ಫಸ್ಟ್ ಕಂಡೀಷನ್ ಅದೇ.
First condition ಅದು.
ನಾನು ಡಾನ್ಸು ಬಿಟ್ಟಿರೋಕ್ಕಾಗಲ್ಲ, ಹಾಡು ಬಿಟ್ಟಿರೋಕ್ಕಾಗಲ್ಲ, ಆ್ಯಕ್ಟಿಂಗ್ ಬಿಟ್ಟಿರೋಕ್ಕಾಗಲ್ಲ.
ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್.
ಸೊ
ಈಗ ನಾನು ಇನ್ನೊಂದೇನು ನೋಡಿದ್ದೀನಿ ಅಂತಂದರೆ, ಸೊ ಹೀರೋಯಿನ್ ಎಲ್ಲ ಆದಮೇಲೆ ಒಂದು ಆ್ಯಕ್ಟಿಂಗ್ ಫೀಲ್ಡ್ ಅಂತ ಹೋದಾಗ ಆಫ್ಟರ್ ಮ್ಯಾರೇಜ್ ಆದಮೇಲೆ ಅವ್ರಿಗೆ ಸ್ವಲ್ಪ ಆಪರ್ಚುನಿಟೀಸ್ ಕಮ್ಮಿ ಆಗುತ್ತೆ. ಅಟ್ಲೀಸ್ಟ್ ಆ ಆಪರ್ಚುನಿಟಿ ಸಿಕ್ಕರೂ ಲೀಡ್ ಸಿಗಲ್ಲ, ಹೀರೋಯಿನ್ ಸಿಗಲ್ಲ ಅನ್ನೋದೆಲ್ಲ ಒಂದಷ್ಟು ಹಿಂದೆ ನೋಡಿರ್ತೀವಿ. ಸೊ ನಿಮಗೆ ಆ ಥರದ್ದು ಏನಾದರೂ ಅನಿಸಿದ್ದು?
ನಂಗೆ ಆ ಥರ ಎಕ್ಸ್ಪೀರಿಯನ್ಸ್ ಇಲ್ಲಿನ ತನಕ ಆಗಿಲ್ಲ. I don't think ಇವಾಗ ಆ ಜನ್ರೇಷನಲ್ಲಿ ನಾವಿದ್ದೀವಿ ಅಂತ.
ಹ್ಞೂ ಹ್ಞೂ.
Because ಅದು ಮುಂಚೆ ಇತ್ತನೋ ನಂಗೆ ಗೊತ್ತಿಲ್ಲ. ಇವಾಗಂತೂ ಪೀಪಲ್ are broad minded. ಆ ಥರ ಏನಿಲ್ಲ. ಮದುವೆ ಆದ ತಕ್ಷಣ ಆ್ಯಕ್ಚುಲಿ ಎಲ್ಲರೂ ಮದುವೆ ಆದಮೇಲೆ ತುಂಬ ಅಚೀವ್ ಮಾಡ್ತಾ ಇರೋದು. Starting from the great Bollywood, Deepika Padukone, Anushka Sharma, Alia Bhatt, everybody ಮದುವೆ ಆದಮೇಲೂ ಮಾಡ್ತಾ ಇದ್ದಾರೆ. ನಮ್ಮ ಕನ್ನಡದಲ್ಲಿ ಎಷ್ಟು ಜನ ಇದ್ದಾರೆ ಮಾಡ್ತಾ ಇರೋರು. ಖುಷಿ ರವಿ ಅವರಿದ್ದಾರೆ, ಶ್ವೇತಾ ಪ್ರಸಾದ್ ಅವರಿದ್ದಾರೆ, ತುಂಬ ಜನ ಮದುವೆ ಆದ್ಮೇಲೆ ಮಾಡ್ತಾ ಇದ್ದಾರೆ. ಸೊ ಆ ಥರ ನನಗಂತೂ ಏನೂ ಡಿಫ್ರೆನ್ಸ್ ಆಗಿಲ್ಲ. ನಾನು ಮದುವೆ ಆಗಿ 3 ದಿನಕ್ಕೆ ಶೂಟಿಂಗ್ ಶುರು ಮಾಡಿದೆ.
ಹ್ಞೂ ಹ್ಞೂ. <laughs> ಓಕೆ, ಸೊ ಎಲ್ಲರೂ ಕೇಳುವಂಥ ಫಸ್ಟ್ ಪ್ರಶ್ನೆ ಏನು ಹೇಳಿ ಮದುವೆ ಆದಮೇಲೆ?
ಲೈಫ್ ಹೇಗಿದೆ?
ಅಲ್ಲ, ಗುಡ್ ನ್ಯೂಸ್ ಯಾವಾಗ ಅಂತ.
ಅಲ್ಲ. ಅಪ್ಪಾ ರಾಮ.
ಅಲ್ಲ, ಸುಮಾರು ಜನ ನಿಮಗೂ ಕಮೆಂಟ್ ಮಾಡಿರ್ತಾರೆ, ಕೇಳಿರ್ತಾರೆ, ಸೆಟ್ಟಲ್ಲೂ ನಿಮಗೆ ಕ್ಲೋಸ್ ಫ್ರೆಂಡ್ಸ್ ಕೇಳಿರ್ತಾರೆ.
ನೋಡಿ, ಒಂದು ಗುಡ್ ನ್ಯೂಸ್ ಇವಾಗಿದೆ. ನಮ್ದೊಂದು ಸಾಂಗ್ ರಿಲೀಸ್ ಆಗಿದೆ, ಅಷ್ಟೇ ಗುಡ್ ನ್ಯೂಸು.
ಯಾ.
ಸದ್ಯಕ್ಕೆ ಇನ್ಯಾವ ಗುಡ್ ನ್ಯೂಸು ಬಗ್ಗೆನೂ ನಾವು ತಲೆ ಕೆಡ್ಸ್ಕೊತಾ ಇಲ್ಲ. ನೋಡಿ ಎಷ್ಟು ಬ್ಯುಸಿ ಇದೀವಿ ಅಂತ.